ದೋಸ್ತ ಸಾಲ್ಯಾಗೇನು ಜಾದು ಮಾಡ್ತಾನೋ ಜಾದುಗಾರ, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ಜಾದು ನೋಡ್ಬೇಕಂದತ್ತವ.
ಅದು ಎಂತ ಜಾದು?
ನೋಡ್ರಿ ಪುಣ್ಯಾತ್ಮರೇ, ಕಲಿಯುಗ ಅಂತಕ್ಕಂಥದ್ದು ಹೆಂಗಾಗ್ಯದ ನಾಗವಣ್ಣ ಅಂತ ಕೇಳಿದ್ರ, ಮನ್ಯಾಗ ನಿಮ್ಮ ಅಪ್ಪ ಏನು ಜಾದು ಮಾಡ್ತಾನೋ ದೋಸ್ತ, ಸಾಲ್ಯಾಗ ಜಾದು ಮಾಡೋದು ನೋಡಿನಿ, ಬಸ್ ಸ್ಟ್ಯಾಂಡ್ದಾಗ ಜಾದು ಮಾಡೋದು ನಾ ನೋಡಿನಿ.
ಹೆಂಗ? ನೋಡಿನಿ.
ಇವತ್ತು ಯಾಕಪ್ಪ ಅಂತ ಕೇಳಿದ್ರ ಸಂತ್ಯಾಗ ಜಾದು ಮಾಡೋದು ನಾ ನೋಡಿನಿ, ಮನ್ಯಾಗ ನಿಮ್ಮ ಅಪ್ಪ ಅಂತದ್ ಏನು ಜಾದು ಮಾಡ್ತಾನಂತ ಕೇಳಿದ ಬಳಕ
ಏನ್ ಹೇಳದ್ ನವನು?
ನಮ್ಮಪ್ಪ ಏನು ಜಾದು ಮಾಡ್ತಾನ ಮಗನ ಅಂತ ಕೇಳಿದ್ರ, 3 ಸಂಜೆ 8 ಸುಮಾರ ಮಕ್ಕೋಕರ ನಾನು ಕೋಲ್ಯಾಗ ನಾನು ರೂಮ್ನ್ಯಾಗ ನಾನು ಬಾಜುನೇ ಮಕ್ಕೋತಾನ,
ಹೌದಾ? ನನಗೆ ಚಪ್ಪಡಿಸ್ತಾನ,
ನನಗೆ ಚಪ್ಪರ್ಸ್ತಾನ. ಮುಂಜಾಳದ ನಸುಕಿನ್ಯಾಗ 5 ಗಂಟೆಗೆ ನಮ್ಮ ಅವನು ಬಾಜು ಎದ್ದು ಬರ್ತಾನಂತ.
ಹೌದಾ?
ಯಾಕ ಅದಕ್ಕ ಸುಜ್ಞಾನದ ಮೇಳದ ಒಳ್ಳೆ ಮೇಳದ ಚಿಕ್ಕಡೆ ಮೇಳದಾಗ ಬಂದಿರತಕ್ಕಂಥ ಮಾಸ್ತರ್ ಅವರು ಒಳ್ಳೆ ಅನುಭವಿ ಕಲಾವಂತರದರ.
ಹೌದಲ್ರಿಪ್ಪ.
ಮೇಲಾಗಿ ಇವತ್ತವ್ರ ಅಣ್ಣನ ಪಾಲ ಹಿಡಿದು ತಮ್ಮಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ ಮಾಡ್ಕೊಂಡ್ ಬಿಟ್ರ ಪುಣ್ಯಾತ್ಮರೇ.
ಹೌದು.
ಅದಕ್ಕ ನಂದು ಅಣ್ಣ ಇರ್ಲಿ.
ಏನ್ರಿಪ್ಪ?
ಇಲ್ಲಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಸುಗಮವಾಗಿ ಸುಂದರವಾಗಿ ಒಂದೊಂದು ರೌಂಡ್ ಸಾಗಿ ನಡೆದು.
ಹಾ.
ಯಾಕಪ್ಪ ಅಂತ ಕೇಳಿದ್ರ ಪುಣ್ಯಾತ್ಮರಿಲ್ಲ ಹಾಲ ಮತ್ತದ ವಡ್ಡಿವಾಲಗ ಶಿವಸ್ಥಾನ ಹಚ್ಚಾರಪ್ಪ ಅಂತ ಕೇಳಿದ್ರ, ಇವತ್ತ ಹಾಲ ಮತ್ತದ ವಡ್ಡಿವಾಲಗ ಶಿವಸ್ಥಾನ ಭಜನ ಕೀರ್ತನ
ಹೌದು. ಇವು ಯಾಕೆ ಹಚ್ಚಬೇಕಿಲ್ಲಿ?
ಇವೇ ಯಾಕೆ ಹಚ್ಚಬೇಕು ಪುಣ್ಯಾತ್ಮರೇ? ಅಗಾಳಿ ಬಂದು ನಮ್ಮ ಸಮಾಧಾನ ಸರ್ ಅವರು ಮಾತು ಮಾತಾಡಿದ್ರು.
ಏನ್ ಹೇಳಿದ್ರಿ ಸರ್?
ಯಾಕಂತ ಕೇಳಿದ್ರ ನಾಗೋಣ, ಅವಾಗಿನ ಕಾಲದಾಗ ಬಿಜ್ಜರಿಗೆ ಸೋಮಲಿಂಗ ಕಾಕ, ಇಂಗಳೇಶ್ವರದ ಸಿರ್ಸೈಲ ಕಾಕ, ಸೊನ್ಯಾಳದ ಹನುಮಂತರೇಗೌಡರು ಮಾತಿನ ಮುತ್ತ ಅನ್ಸ್ಕೊಂಡ್ ಹೋದ್ರು.
ಹೌದಾ? ಹೌದು.
ಅದಕ್ಕ ಮಾತು ಹೆಂಗ ನೆನಪಿಗೆ ಬರ್ತದ?
ಹೆಂಗ ನೆನಪು ಬರ್ತದ ಮಾತಾ?
ಕಲಾ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ.
ಹೌದು.
ಕಲಾ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ, ಜಲ ಎಂಬುದು ಬಲ ನೋಡಿ ಬರ್ಲಾತಿ ಹೇಳಿದ್ರು.
ಹೌದು ಹೌದು. ಹೇಳಿದ್ರಿಲ್ರಿಪ್ಪ, ಹೇಳಿದ್ರು.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ ನಾಗವಣ್ಣ?
ಯಾಕ?
ಕಲಾ ಎಂಬುದು ಕುಲ ನೋಡಿ ಹುಟ್ಟಲ್ಲಪ್ಪತಿ ಕೇಳಿದ್ರ,
ಹಿಂಗಂದ್ರೆ ಏನ್ರಿ?
ಇವತ್ತ ನಾವು ಹಾಲ ಮತದವರು ಕುರುಬ ಸಮಾಜದವರು ಈ ಡೊಳ್ಳಿನ ಪದ ಹಾಡ್ಬೇಕಂತೇಳಿ ಎಲ್ಲಿ ಸೀಮಿತ ಇಲ್ಲ, ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನ ಈ ವಡ್ಡಿವಾಲಗ ಶಿವಸ್ಥಾನದಾಗ ಅಗಾಳಿ ಬಂದು ನಮ್ಮ ಸಮಾಧಾನ ಸರ್ ಅವ್ರು ಹೇಳಿದ್ರು.
ಎಲ್ಲಿ ಬರೆದಿಟ್ಟಿಲ್ಲ. ಹೌದು ಹೌದು.
ಇವತ್ತ ವಡ್ಡಿವಾಲಗ ಶಿವಸ್ಥಾನದಾಗ ಇಸ್ಲಾಂ ಧರ್ಮದವ್ರು ಹಾಡಿದ್ರು, ಗೌಡ್ರು ಹಾಡಿದ್ರು, ಕುಲಕರ್ಣಿದವ್ರು ಹಾಡಿದ್ರು, ಲಮಾಣಿ ಸಮಾಜದವ್ರು ಹಾಡಿದ್ರು.
ಹಾಡಿದ್ರಲ್ರಿ.
ನಾವು ಹಾಲ ಮತದವರು ಪೂಜಾರ್ಗೌಡ ಹಾಡಿದ್ರು ಸಹಿತ ಕರ್ನಾಟಕದ ಕೋಗಿಲತೆ ಯಾರಿಗೆ ಕರೆದ್ರು?
ಯಾರಿಗ್ರಿ?
ಒಂದು ಅಂಬಿಗರ ಸಮಾಜದಾಗ ಹುಟ್ಟಿರ್ತಕ್ಕಂಥ ಇಂಗ್ಲೇಶ್ವರದ ಸಿರ್ಸಲ್ ಕಾಕ ಕರ್ನಾಟಕದ ಕೋಗಿಲ ತಿಳಿ ಕರೆದ್ರು.
ಯಾವ ಸಮಾಜದವ್ರು ಇಂಗ್ಲೇಶ್ವರ ಸಿರ್ಸಲ ಕಾಕ?
ಅಂಬಿಗರ ಸಮಾಜದವರು ನಾಗೋಣ್ಣ.
ಹೌದಾ?
ಅದೇ ರೀತಿಯಾಗಿ ಜಲ ಎಂಬುದು ನೆಲ ನೋಡಿ ಹರಿಯಲಪ್ಪತಿ ಕೇಳಿದ್ರ, ಈ ಮೇಳಕುಂದ ಗ್ರಾಮದಾಗ ನಾ ಬಾಳ ದೊಡ್ಡ ಸಾವ್ಕಾರ ಇದ್ದೀನಿ, ಆ ಗಂಗಾ ತಾಯಿ ಅದಕ್ಕಿ ನಾನು ಹೊಲದಾಗ ಹರಿಬೇಕಂತೇಳಿ ನೇಮಿಲ್ಲ.
ಹಿಂಗಂದ್ರೆ ಏನ್ರಿಪ್ಪ? ಏನಿಲ್ಲ.
ಅಕ್ಕಿಗೆ ಮಾರಿ ಹೆಂಗ ಸಿಗ್ತದ ನೋಡ ಭೂಮಿ ಮ್ಯಾಗ, ಹಂಗ ಹರ್ಕೋತೋತಳ ನಾಗೋಣ್ಣ.
ಹಂಗ ಹರ್ಕೋತ್ ಹೋತಳ.
ಅದೇ ರೀತಿಯಾಗಿ ಛಲ ಎಂಬುದು ಬಲ ನೋಡಿ ಬರ್ಲಪ್ಪ ಅಂತ ಕೇಳಿದ್ರ ಇವತ್ತ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ನಂಗ ಗಬ್ಸ ಒಳಗೆ ರೇವಣಸಿದ್ದ ಮಾಸ್ತರ್ ಅವ್ರಿಗೆ ಬರಲ್ಲ, ಗಬ್ಸ ಒಳಗೆ ರೇವಣಸಿದ್ದ ಮಾಸ್ತರ್ ಅವ್ರಂಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗೆ ಬರಲ್ಲ.
ಹಿಂಗಂದ್ರೆ ಏನ್ರಿಪ್ಪ? ಹಾ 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 ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಅವ್ರು ಯಾ ಕಲಕ ತಕ್ಕಂತ ಶ್ರಮ ಯಾವಾಗ ಪಟ್ಟಿರ್ತಾರ ನೋಡು, ಅವ್ರಿಗೆ ಅದು ಬರ್ತ ಪುಣ್ಯಾತ್ಮರೇ.
ಹಾ
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ನಾ ಎದರಾಗ ಶ್ರಮ ಪಟ್ಟಿರ್ತು ನೋಡು, ಅದು ನನಗ ಬರ್ತ ನಾಗೋಣ್ಣ.
ಹೌದು ಹೌದು.
ಇರ್ಲಿ.
ಇರಲಿ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ್ಣ, ಇಂಥ ಕೆಟ್ಟ ಕಲಿಯುಗ ಕಂಪ್ಯೂಟರ್ ಯುಗದಾಗ ಮೊಬೈಲ, ಫೇಸ್ಬುಕ್, ವಾಟ್ಸಪ್, ಇಂಟರ್ನೆಟ್ ಮೇಲಾಗಿ ಈಗ ಇನ್ಸ್ಟಾಗ್ರಾಮ್ ಅಂತಕ್ಕಂಥದ್ದು ಹೆಚ್ಚಿಗೆ ಆಗೋದು.
ಯಾಕ್ರಿಪ್ಪ? ಹೌದಾ? ಹ್ಞೂ
ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಅದೇ ಹೇಳಗತ್ತೀನಿ, ಮಗ ತಳಕೊತ್ತು ನೋಡ್ರಿ, ಮದೇ ಅದೇ ಇನ್ಸ್ಟಾಗ್ರಾಮ್ ನೋಡಗತ್ತನ.
ಅದೇ ಮಾಡ್ತಾರವರು.
ಅದಕ್ಕೆ ನಾಗೋಣ್ಣ ಹೆಂಗದಪ್ಪ ಅಂತ ಕೇಳಿದ್ರ, ಇಂಥ ಕೆಟ್ಟ ಕಲಿಯುಗದಾಗ ಮೊಬೈಲ, ವಾಟ್ಸಪ್, ಫೇಸ್ಬುಕ್ ಬಂದು ಕಾಲ ಅಂತಕ್ಕಂಥದ್ದು ಹೆಂಗ ಹದಗೆಟ್ಟನ ಅಂತ ಕೇಳಿದ್ರ ನಾಗೋಣ್ಣ, ಒಂದು ದಿನ ಹೆಂಗಾಯ್ತು ಪುಣ್ಯಾತ್ಮರತೆ ಕೇಳಿದ್ರ, ಒಂದು ಊರಾಗ ಎರಡು ಹುಡುಗರು ಕೂಡ್ಕೊಂಡು ಸಾಲಿಗೆ ಹೋತಿದ್ರತ್ತ ನಾಗೋಣ್ಣ.
ಹೆಂಗ ಅದು? ಹೆಂಗ್ರಿಪ್ಪ? ಹೆಂಗ? ಹಾ ಹಾ ಸಾಲಿಗೆ ಹೋತಿರತ್ತೆ ಎರಡು ಹುಡುಗರು.
ಏನ್ ಮಾಡ್ತಿರತ್ತ? ಇಬ್ಬರು ದೋಸ್ತರು ಕೂಡ್ಕೊಂಡು ಕನ್ನಡ ಸಾಲಿಗೆ ಹೋತಿರತ್ತ ಪುಣ್ಯಾತ್ಮರೇ. ಅದ್ರಾಗ ಒಬ್ಬ ಗೆಳೆಯ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ,
ಏನು ಮಾಡ್ದ ಗೆಳೆಯ?
ಮಧ್ಯಾಹ್ನದಾಗ ಊಟಕ್ಕೆ ಬಿಟ್ಟು ಬಳಕ ಬಿಟ್ಟಿ ಸಾಲಿ ಬಿಟ್ಟಿ ಅವನು ಬ್ಯಾಗ್ ತಗೊಂಡ ಮನಿಗೆ ಓಡ ಬಂದತ್ತ.
ಹ್ಞೂ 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 ಹ್ಞೂ
ಮನಿಗೆ ಓಡ ಬಂದತ್ತ ಪುಣ್ಯಾತ್ಮರೇ. ಊಟ ಎಲ್ಲ ಮುಗೀತು, ಇಂಟ್ರೋಲ್ ಮುಗಿಸ್ಕೊಂಡ್ ಮತ್ತೆ ಹೊಳ್ಳಿ ಸಾಲ್ಯಾಗ ಕರ್ಕೊಂಡ್ರು.
ಹೌದು
ಸಾಲ್ಯಾಗ ಒಬ್ಬ ಜಾದೂ ಮಾಡವ ಜಾದೂಗಾರ ಬಂದಿತ್ತ ನಾಗೋಣ್ಣ.
ಹೌದು.
ಆ ಜಾದೂಗಾರ ಬಂದು ಬಹಳ ಚಂದ ಜಾದೂ ಮಾಡ್ದತ್ತ.
ಜಾದು ಮಾಡದ ಚುಕ್ಕೊಳಿಗೆ ಆನಂದ ಪಡಿಸ್ದ.
ಜಾದೂ ಮಾಡ್ದ ಪುಣ್ಯಾತ್ಮರೇ. ಸಾಲ್ಯಾಗಿದ್ದಿರ್ತಕ್ಕಂಥ ಹುಡುಗ ಮಧ್ಯಾಹ್ನದಾಗ ಮನೆಗೆ ಬಂದಿರ್ತಕ್ಕಂಥ ಹುಡುಗಗೆ ಕರೆದು ಹೇಳ್ತಾನತ್ತ, ಏ ದೋಸ್ತ, ನೀ ಮಧ್ಯಾಹ್ನದಾಗೆ ಮನೆಗೆ ಬಂದಿದಲ್ವೋ,
ಹ್ಞೂ ಏನಂತ? ಹ್ಞೂ ಸಾಲ್ಯಾಗ ಏನಾಗ್ಯದ?
ಸಾಲ್ಯಾಗ ಎಂತ ಪವಾಡ ಆಗ್ಯದಪ್ಪ ಅಂತ ಕೇಳಿದ್ರ, ಸಾಲ್ಯಾಗ ಒಬ್ಬ ಇವತ್ತ ಜಾದೂಗಾರ ಬಂದಿದ್ದು, ಜಾದೂ ಮಾಡವ, ನನ್ನ ಕಿಶ್ಯದನ ಪೆನ್ ಹೋಗಿ ಮಾಸ್ತರ್ನ ಕಿಶ್ಯದಾಗ ಬೀಳ್ತಿತ್ತು,
ಎಂತದು? ಹ್ಞೂ ಮಾಸ್ತರ್ನ ಕಿಸೆದಂದು.
ಮಾಸ್ತರ್ನ ಕಿಶ್ಯದನ ಪೆನ್ ಹೋಗಿ ಜಾದೂಗಾರನ ಕಿಶ್ಯದಾಗ ಬೀಳ್ತಿತ್ತು ದೋಸ್ತ.
ಹೌದಾ?
ಜಾದು ಬಾಳ ಚಂದ ಮಾಡ್ದೋ ದೋಸ್ತ, ನಮಗರೆ ಬಾಳ ಆನಂದ ಆಗ್ಯದ ಅಂತ ಹೇಳಿ ಸಾಲ್ಯಾಗಿದ್ದಿರ್ತಕ್ಕಂಥ ಹುಡುಗ ಮಧ್ಯಾಹ್ನದಾಗ ಮನಿಗೆ ಬಂದಿರ್ತಕ್ಕಂಥ ಹುಡುಗಿಗೆ ಹೇಳ್ತಿದ್ದತ್ತ ಪುಣ್ಯಾತ್ಮರೇ.
ಹೇಳಿ. ಹೌದಾ?
ಅವಾಗ ಮನ್ಯಾಗಿದ್ದಿರ್ತಕ್ಕಂಥ ಹುಡುಗ
ಏನಂದ ಅವಾಗ?
ಚಂತನ ಸಾಲಿ ಕಲ್ತನ ಹೇಳ್ತಾನಂತ ನಾಗೋಣ್ಣ, ಏ ದೋಸ್ತ, ಸಾಲ್ಯಾಗೇನು ಜಾದೂ ಮಾಡ್ತಾನೋ ಜಾದೂಗಾರ, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ಜಾದು ನೋಡ್ಬೇಕಂದತ್ತವ.
ಏನಂತ? ಹ್ಞೂ ಅದು ಎಂತ ಜಾದು?
ನೋಡ್ರಿ ಪುಣ್ಯಾತ್ಮರೇ, ಕಲಿಯುಗ ಅಂತಕ್ಕಂಥದ್ದು ಹೆಂಗಾಗ್ಯದ ನಾಗವಣ್ಣ ಅಂತ ಕೇಳಿದ್ರ, ಮನ್ಯಾಗ ನಿಮ್ಮ ಅಪ್ಪ ಏನು ಜಾದು ಮಾಡ್ತಾನ ದೋಸ್ತ, ಸಾಲ್ಯಾಗ ಜಾದು ಮಾಡೋದು ನೋಡಿನಿ, ಬಸ್ ಸ್ಟ್ಯಾಂಡ್ದಾಗ ಜಾದು ಮಾಡೋದು ನಾ ನೋಡಿನಿ.
ಹೆಂಗ? ನೋಡಿನಿ.
ಇವತ್ತು ಯಾಕಪ್ಪ ಅಂತ ಕೇಳಿದ್ರ ಸಂತ್ಯಾಗ ಜಾದು ಮಾಡೋದು ನಾ ನೋಡಿನಿ, ಮನ್ಯಾಗ ನಿಮ್ಮ ಅಪ್ಪ ಅಂತದ್ ಏನು ಜಾದು ಮಾಡ್ತಾನಂತ ಕೇಳಿದ ಬಳಕ
ಏನು ಹೇಳದ ನವನು?
ನಮ್ಮಪ್ಪ ಏನು ಜಾದು ಮಾಡ್ತಾನ ಮಗನ ಅಂತ ಕೇಳಿದ್ರ, 3 ಸಂಜೆ 8 ಸುಮಾರ ಮಕ್ಕೋಕರ ನಾನು ಕೋಲ್ಯಾಗ ನಾನು ರೂಮ್ನ್ಯಾಗ ನಾನು ಬಾಜುನೇ ಮಕ್ಕೋತಾನ,
ಹೌದಾ? ನನಗೆ ಚಪ್ಪಡಿಸ್ತಾನ,
ನನಗೆ ಚಪ್ಪರ್ಸ್ತಾನ. ಮುಂಜಾಳದ ನಸುಕಿನ್ಯಾಗ 5 ಗಂಟೆಗೆ ನಮ್ಮ ಅವನು ಬಾಜು ಎದ್ದು ಬರ್ತಾನಂತ.
ಹೌದಾ?
ಯಾಕ 6-7 ವರ್ಷನ ಹುಡುಗರು ಡಿಗ್ರಿ ಕಲ್ತವ್ರು ಮಾತಾಡಲ್ಲ ಆಗೋಣ, ಈಗ ಹಂಗ ಮಾತಾಡಗತ್ತಾರ.
ಈ ಕಾಕಾನು ಹಂಗೆ ಮಾಡ್ತಾನ ನೋಡಿವ.
ಅಂತ ಹುಡುಗರು ಹಿಂಗ ಮಾತಾಡಗತ್ತಾರ ಪುಣ್ಯಾತ್ಮರ. ಇಂಥ ಕೆಟ್ಟ ಕಲಿಯುಗ ಅಂತಕ್ಕಂಥದ್ದು ಹದಗೆಡ್ಸ್ ಹೋಗ್ಯದ ನಾಗೋಣ್ಣ.
ಹೌದಾ?
ಏನಾರ ಬೀರ ದೇವರ, ಮಾಳಿಂಗರಾಯ, ಅಮೋಘ ಸಿದ್ಧ, ರೇವಣ ಸಿದ್ಧ, ಕಸ್ಕಿವಾಡಿ ಬರಗಾಲ ಸಿದ್ಧ, ನಾವು ಮಾಡಿರ್ತಕ್ಕಂಥ ಪವಾಡಗಳು ಉಳಿಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಇಂಥ ಕೆಟ್ಟ ಕಲಿಯುಗದಾಗ ಡೊಳ್ಳಿನ ಪದ, ಕೀರ್ತನ, ಭಜನ ಅಂತಕ್ಕಂಥದ್ದು ನಡೆಸ್ಬೇಕಾಗ್ಯದ ನಾಗುವಣ್ಣ.
ಹೌದಾ? ಹೌದಾ? ಇದರಾಗೆ ಉಳ್ದಾವ ಜರ ಜರ ಜರ.
ಯಾಕಪ್ಪ ಅಂತ ಕೇಳಿದ್ರೆ ನಾವು ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಮುಂದಿನ ದಿನಮಾನದಾಗ ತಿಳಿತ ಪುಣ್ಯಾತ್ಮರೇ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ನಾಗುವಣ್ಣ, ಇಲ್ಲಿ ನಮ್ಮ ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು, ಹೊಳಿಸಾಲ ಮಂದಿ.
ಯಾಕ್ರಿ? ಹೌದು, ಯಾರು? ಹೌದಾ? ರೋಡಿನ ಮಂದಿ.
ಹೊಳಿ ಅಂಕಲಿಗೆ ಬೀರುವಣ್ಣನ ಪ್ರಥಮ ಗುರು ಎನಿಸಿರ್ತಕ್ಕಂಥವ್ರು.
ಹೌದಾ?
ನಮ್ಮ ಸಮಾಧಾನ ಸರ್ ಅವರು ಬಂದು ಸುರ್ವಿಗೆ ಬಂದು ಸೂತ್ರ ಮಾಡಿ ನೀವು ಏನು ಮಾತಾಡಿದ್ರು ಇವತ್ತೊಂದು ರೊಟೇಷನ್ ಹಾಕಿ ಕೊಡ್ಬೇಕಂತೇಳಿ ನಾಗುವಣ್ಣ ಒಂದ್ ಎರಡು ಪ್ರಶ್ನೆ ಕೇಳಿದ್ರು ಅವ್ರು.
ಹೌದು ಹೌದು. ಹೌದು. ಏನು ಕೇಳ್ಯಾರಿ ಸರ್?
ಏನು ಪ್ರಶ್ನೆ ಕೇಳ್ಯಾರ ಸರಪ್ಪ ಅಂತ ಕೇಳಿದ್ರ, ಇಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ, ಇಂಥ ಕೆಟ್ಟ ಕಲಿಯುಗದಾಗ ಕತ್ತಿ ಅಂತಕ್ಕಂಥದ್ದು ಹರಿತಕ್ಕಂಥ ಹಳದಾಗ ತಣ್ಣೀರಾಗ ನಡೆದದ, ಆ ತಣ್ಣೀರಾಗ ಬಿದ್ದಿ ಸುಟ್ಕೊಂಡ್ ಸತ್ತದ ಒಂದು.
ಹೌದು. ನಡ್ದದ. ಹಾ.
ಇನ್ನ ಒಂದ್ ಹೆಂಗ ನಾಗುವಣ್ಣ ಅಂತ ಕೇಳಿದ್ರ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೆಂಗ? ಹೌದಾ?
ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕೆ ನಾವು ಹುಟ್ಟಿ ಬರಬೇಕಾಗಿತ್ತು, ಅರಿವಿನ ಜನ್ಮಕ್ಕೆ ಹುಟ್ಟಿ ಬರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ತಾಯಿ ಹೊಟ್ಯಾಗ ನಾವು 9 ತಿಂಗಳ 9 ದಿವಸ 9 ಗಂಟೆ 9 ಸೆಕೆಂಡ
ಹೌದು. ಇದ್ದಾಗರೆ ಹುಟ್ಟು ಬರ್ತೇವ ನಾವು.
9 ನಿಮಿಷ ಕಳೆದ ಬಳಕ ಹುಟ್ಟಿ ಬರ್ತೇವೆ ನಾಗೋಣ್ಣ.
ಹೌದಾ?
ಅವಾಗಿನ ಕಾಲದಾಗ ಇಷ್ಟು ಟೈಮ್ ತಂದು ಹಡಿತಿರು.
ಈಗ
ಈಗ 9ರಾಗ ಬಿತ್ತಪ್ಪ ಅಂತ ಕೇಳಿದ್ರೆ ಹೆಣ್ಮಕ್ಳಿಗೆ ಬ್ಯಾಣಿ ತಾಳಾರ್ಸ್ಲಾಕ ಹೊಟ್ಟಿ ಕೊಯ್ದು ಸಿಸರಿಂಗ್ ಮಾಡಿ ತೆಗಿತಾರ.
7 ತಿಂಗಳಿಗೆ ಆತಾವ ಅಳಗ.
ಈಗ ಹಿಂಗ ನಡೆದವ್ ನಾಗವಣ್ಣ.
ಈಗ ಅಳಗಂತಾರ ದೋಸ್ತರದಾಗ 7 ಹುಟ್ಟಿದೇನೋ ಅಂತೇಳಿ.
ಅವಾಗ 9 ತಿಂಗಳದಾಗ ನಾಗವಣ್ಣ ತಾಯಿ ಹೊಟ್ಟೆಯಾಗಿದ್ದಿರ್ತಕ್ಕಂಥ ಹುಡುಗ ವಿಶ್ವಾಸ ಆಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಹೆಂಗ್ ವಿಶ್ವಾಸ ಆಡ್ತದೆ ಅಂತಕ್ಕಂಥ ಎರಡು ಮಾತು ಕೇಳಿದ್ರು.
ಹೌದಾ? ಹೌದು. ಹಾ ಹಾ.
ಆಚಿ ಕಡೆ ಮೇಳದಾಗ ಬಂದಿರತಕ್ಕಂಥ ನಮ್ಮ ಅಣ್ಣ ಗಬ್ಸಾವಳಿಗೆ ರೇವಣ ಸಿದ್ಧ ಮಾಸ್ತರ್ ಅವರು ಒಂದು ಉತ್ತರ ಕೊಟ್ರವ್ರು.
ಹಾ ಹಾ, ಏನು ಕೊಟ್ಟಾರ ಉತ್ತರ?
ಆ ಕತ್ತಿ ಮ್ಯಾಗ ಸುಣ್ಣ ಅಂತಕ್ಕಂಥ ಸಾಗಾಣಿಕೆ ಮಾಡ್ತಿದ್ರು.
ಹೌದಾ?
ಆ ಸುಣ್ಣ ಹೋಗಿ ನೀರಿಗೆ ತೆಗೆದ ಬಳಕ, ನೀರಿಗೆ ತಟ್ಟದ ಬಳಕ ಆ ಸುಣ್ಣ ಕರಗಿ ಕಳಕಳನ ಕುದ್ದಿ ಕತ್ತಿ ಅಂತಕ್ಕಂಥ ಸುಟ್ಕೊಂಡ ಸತ್ತಾದ ಅಂತೇಳಿ ನಮ್ಮ ಸರ್ ಹೇಳದ ಬಳಕ ಸರು ನಮ್ಮ ಗುರುಗಳು ಒಪ್ಕೊಂಡ್ ಬಿಟ್ರಿ ನಾಗೋಣ್ಣ.
ಹಾ ಹಾ. ಹೌದು. ಸರ್ ಒಪ್ಕೊಂಡಾರಲ್ರಿ.
ಇನ್ನ ಒಂದು ಹೇಳ ಮಾಸ್ತರ್ ಅಂತ ಹೇಳ್ದ ಬಳಕ ಉಮೇಶ್ ಮಾಸ್ತರ್ಗನು ಒಂದಿರ್ಲತ್ತೆ ಏನು ಬಿಟ್ಟಾರ ನೋಡು.
ಹೌದು.
ತಾಯಿ ಹೊಟ್ಯಾಗ ಕೂಸು ಎದರದಿಂದ ವಿಶ್ವಾಸ ಆಡ್ತದಪ್ಪ ಅಂತ ಕೇಳಿದ್ರ
ಎಲ್ಲಿದು ವಿಶ್ವಾಸ ಆಗ್ತದ?
ನಮ್ಮ ಹೊಟ್ಟಿ ಮ್ಯಾಲ ಇದ್ದಿರ್ತಕ್ಕಂಥ ಹುಂಕುಳದಿಂದ ಆ ತಾಯಿ ಹೊಟ್ಯಾಗಿದ್ದಿರ್ತಕ್ಕಂಥ ಕೂಸ ವಿಶ್ವಾಸ ಆಡ್ತನಾಗೋಣ್ಣ.
ಹ್ಞೂ. ಹೌದು ಹೌದು ಹೌದು.
ಅದೇ ಕೂಸ ಮುಂದೆ ಹುಟ್ಟದ ಬಳಕ ಹುಂಕುಳ ಹುರಿ ಅಂತಕ್ಕಂಥದ್ದು ಕೊಯ್ದು ಆ ತಾಯಿದಿಂದ ಆಡಿರ್ತಕ್ಕಂಥ ವಿಶ್ವಾಸ ಕಡಿಗೆ ಮಾಡ್ತಾರ ನಮ್ಮ ಸೋರು.
ಒಯ್ದಿ ಹಾ, ಖರೆ ಐತ್ರ.
ಕರೆಯದರ ಕರೆಯದ ಒಪ್ಕೋಬೇಕು, ಇಲ್ಲ ಮಾಸ್ತರ್ ನೀನ ಇದ್ರಾಗ ಸಣ್ಣ ಇದ್ದಿದಿ,
ಇಲ್ಲಿ ಕರ್ತಿದ್ದು ಹೇಳ್ಬೇಕು ಹಿಂಗ.
ಇದು ಹಿಂಗದ ಅಂತ ಹೇಳ್ಬೇಕು. ಯಾಕ್ರಿ ಸರ್?
ಎರಡು ಬಡದು ಹೇಳಿದ್ರೆ ನಡೀತದ ನಮಗ್ರಿ.
ಯಾಕಪ್ಪ ಅಂತ ಕೇಳಿದ್ರ ಅಚ್ಚಿ ಕಡೆ ನಮ್ಮ ಸರ್ ಅವ್ರು ಆಗಳೇನು ಉತ್ತರ ಕೊಟ್ರು ನೋಡು.
ಹೌದು.
ನಾನು 4 ವರ್ಷದ ಹಿಂದೆ ಹೊಳಿ ಅಂಕಲ್ಗೆ ಬೀರಪ್ಪಣ್ಣನ ಮ್ಯಾಳಿಗೆ ಹೋಗ್ತಿದ್ದ.
ಹಾ, ಅವಾಗಿನ ಕಾಲಕ್ಕ.
ಅವಾಗಿನ ಕಾಲಕ್ಕೆ ನಾನು 4 ವರ್ಷದ ಹಿಂದೆ ಈಗೆಲ್ಲ ಬೈಲೂರಿನವ್ರು ಬಂದಾರ, ಊರನವರೇ ಕಲ್ತವ್ರದೊಂದು ಮೇಳಿತ್ತು ನಾಗೋಣ.
ಹ್ಞೂ. ಹಾ ಹಾ.
ಅವಾಗ ನಾವು ಹೊಳೆ ಅಂಕಲ್ಗೆ ಬೀರೋಣ್ಣನ ಮೇಳಿಗೆ ಹೋದ ಬಳಕ ಜೇವರ್ಗಿ ತಾಲೂಕಿನ್ಯಾಗ ಬೈಲೂರಾಗ ಅಲ್ಲೂ ಹಿಂಗೆ ಕತ್ತಿ ಹೆಂಗ ಸುಟ್ಕೊಂಡು ಸತ್ತತೆ ಕೇಳಿದ್ರು.
ಬೇಲೂರಾಗ ಹೌದು.
ಅದಕ್ಕೆ ಅಲ್ಲೇ ಉತ್ತರ ಹೇಳಿನದು ಬೀರಪ್ಪಣ್ಣಗನು ಗೊತ್ತದ.
ಗೊತ್ತದ.
ಅದು ಹೇಳಿ ನಾ ಏನಿಲ್ಲಿ ಶಾಣೆ ಅನ್ಸ್ಕೋದೇನೆ ಬೇಡ ನಾಗೋಣ್ಣ.
ಬೇಡ.
ಇರ್ಲಿ, ಇಲ್ಲಿ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು ಹೌದು.
ಇವತ್ತು ಯಾಕಪ್ಪ ಅಂತ ಕೇಳಿದ್ರ ಕಮಿಟಿ ಹಿರಿಯರ ಅಪೇಕ್ಷೆ ಮೇರೆಗೆ ನಮ್ಮ ಗಬಸಾ ಒಳಗೆ ರೇವಣ ಸಿದ್ಧ ಮಾಸ್ತರ್ ಅವರು ಸಿದ್ಧಾಟಿಗೆ ರೂಪವಾಗಿ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗೆ ಕೇಳ್ಬೇಕಂತೇಳಿ ಒಂದು ಪ್ರಶ್ನೆ ಕೇಳಿದ್ರು ಅವರು.
ಹೌದು ಹೌದು. ಹಾ. ಏನು ಕೇಳ್ಯಾರಿ?
ಏನು ಪ್ರಶ್ನೆ ಕೇಳ್ಯಾರ ನಾಗವಣ್ಣ ಅಂತ ಕೇಳಿದ್ರ, ಮಾಳಪ್ಪನ ಮನಸ್ಸಿತ್ತ ತೊಳೆದಂಗ ಮುತ್ತ ಹೋಮದ ಜಾಡಿ ಹೆಗಲಿಗೆ ಹೊತ್ತ.
ಹಾ ಹಾ. ಹತ್ತ.
ಮಾಳಪ್ಪನ ಮನಸ್ಸಿತ್ತ ತೊಳೆದಂಗ ಮುತ್ತ ಹೋಮದ ಜಾಡಿ ಹೊಗಲಿಗೆ ಹೊತ್ತ.
ಹೌದಾ?
ಬಲಗೈಯಾಗ ಹಿಡ್ದಾನೋ ನೇಮದ ಬೆತ್ತ ಸಿಡಿಯಾಣನ ಸೇವಕ ಮಾಳಪ್ಪ ನಿತ್ತ.
ಹೌದು, ನೀ ಹೇಳಕತ್ತರ ಮೈಯನ್ನ ಕೂದಲು ಸೆಟದು ನಿಂದಿರ್ಬೇಕು.
ಅಂತ ಮಾಳಿಂಗರಾಯ ಆಗಿರ್ತಕ್ಕಂಥವ ಹೊಲದಾಗ ಬೆಳೆದಂಗ ರಾಶಿ, ಗಳ್ಯಾಕ ಕಟ್ಟದಂಗ ಆಸಿ, ಸಿಡಿಯಾಣ ಸೇವಕ ಮಾಡಿ ಮುತ್ಯ ಮಾಳಿಂಗರಾಯ ಜಗತ್ತಿನ್ಯಾಗ ಆಗ್ಯಾನೋ ಪಾಸಿ ಅತ್ತಿ ಹೇಳಿ ಅಂತ ಈ ಕೆಟ್ಟ ಕಲಿಯುಗದಾಗ ಶಿವ ಪಾರ್ವತಿಯರಿಗೆ ಧರಣಿಗಳಿಸಿ ಮುಂಡಾಸದ ಆಯರಿ ಪಡೆದ
ಹ್ಞೂ. ಹೌದಾ? ಹೇಳ. ವರ್ಷಿಗೊಮ್ಮೆ ದೀಪಾವಳಿ ಅಮಾಸಿ ದಿನ ಆಗ್ತದ.
ಆ ಮಾಳಿಂಗರಾಯ ಏನ್ ಮಾತು ಹೇಳ್ಯಾನಪ್ಪ ಅಂತ ಕೇಳಿದ್ರ, ನಾವು ಹಾಲು ಮತದವ್ರು ನಮ್ಮ ಕುರಿ ಹಿಂಡಿನಾಗಿದ್ದಿರ್ತಕ್ಕಂಥ ಕುರಿ ಇವತ್ತು ನಾವು ಸತ್ತ ಕುರಿ ಹೊತ್ತಿ ಮಾರಬೇಕಾಗ್ಯದ.
ಏನ್ ಹೌದಾ?
ನಾವು ಹಾಲು ಮತದವರು ಕುರುಬ ಸಮಾಜದವರು ಕುರಿ ಅಂತಕ್ಕಂಥದ್ದು ತಿನ್ನಬಾರ್ದು.
ಹೌದು.
ಈಗ ಕೆಟ್ಟ ಕಲಿಯುಗದಾಗ ಕುರಿ ಅಂತಕ್ಕಂಥದ್ದು ಗಬಸ ಒಳಗೆ ರೇವಣ ಸಿದ್ಧ ಮಾಸ್ತರ್ ಅವರು ಉಂಡ್ರು. ಇವತ್ತು ನಮ್ಮ ಗೊಬ್ಬರ ಮಾಡುವಣ್ಣವ್ರು ಉಂಡ್ರು.
ನಾ ಬಿ ನಾಲ್ಕು ರೊಟ್ಟಿ ಬಡ್ದಪ್ಪ.
ನಾ ಬಂದಿದ್ದ ಬರ್ನ ಹೋಳಿಗೆ ಹಾಲು ಉಂಡ ಮಗನ.
ತುಪ್ಪ ಹಾಕ್ಯಾರನು?
ಹಾಕ್ಯಾರಲ್ಲ ಮ್ಯಾಗ್ಸರ್.
ಹ್ಞೂ.
ಯಾಕಪ್ಪ ಅಂತ ಕೇಳಿದ್ರ ಅಂತ ಸರ್ ಗುರುಗಳ ಏನು ಮಾತು ಕೇಳ್ಯಾರಪ್ಪ ಅಂತ ಕೇಳಿದ್ರ, ಏನು ಕೇಳ್ಯಾರ ನಾಗೋಣ್ಣ ಅಂತ ಕೇಳಿದ್ರ, ಈ ಸದ್ ಕೆಟ್ಟ ಕಲಿಯುಗದಾಗ ನಾವು ಕುರಿ ಅಂತಕ್ಕಂಥದ್ದು ಕಂಡ ಅಂತಕ್ಕಂಥ ಮೋಸ ಬಳಕೆಗೆ ಮಾಡ್ತೇವಪ್ಪ ಅಂತ ಕೇಳಿದ್ರ, ಮಾಳಪ್ಪ ಆಗಿರ್ತಕ್ಕಂಥವ ಸತ್ತ ಕುರಿ ಹೊತ್ತು ಮಾರತ್ತೆ ಹೇಳ ನೋಡು.
ಹೌದು. ಹೌದು. ಹೌದು ಹೌದು.
ಈ ಸದ್ ನಾವು ಕಂಡ ಮೌಸ ತಿತ್ತೋಡುದು ಎಲ್ಲಿದಿಂದ ಬಂತು ಅಂತಕ್ಕಂಥ ಮಾತು ಕೇಳ್ಯಾರ ನೋಡು.
ಕೇಳ್ಯಾರಲ್ರಿ ನಿಮ್ಮ ಅಣ್ಣವರು.
ಅದಕ್ಕ ನಾಗೋಣ್ಣ ಮಾತು ಒಂದು ಹೆಂಗ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ, ಅಲ್ಲದವಗಡ ದೇವ್ರ ಜೂಕಮ್ಮನಿ ದೇವ್ರ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಬಾವಿಸ ಕಳಿ ಬತ್ತಿಸ ಬಣ್ಣ ಗೋರ ಗಡ್ಡ ಕೀರ ಜಡಿ ಅಂಗಾಲದಾಗ ಶಿವ ಪದ್ಮ ಹೊಂದಿರತಕ್ಕಂಥ ಸೂರಮದೇವಿ ಸುತ್ತ ಬರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಾ ಕೋಮಲೆ ಹಿರಿಯ ನೆನೆಸಿರ್ತಕ್ಕಂಥ ಲಿಂಗ ಬೀರ್ ದೇವ್ರ.
ಹೆಂಗ್ರಿಪ್ಪ? ಹೌದಾ? ಹೌದು.
ಕೆಟ್ಟ ಕ್ವಾಣೇಶ್ವರ ದೈತ್ಯಗ ಸಂಹಾರ ಮಾಡದ ಮಿಕ್ಕಿ ನಿಂತಿರ್ತಕ್ಕಂಥ ಎಲ್ಲಾ ದೈತ್ಯಗ ಸಂಹಾರ ಮಾಡ್ಕೋತ ಮಾಡ್ಕೋತ ಹೋದ ಪುಣ್ಯಾತ್ಮರೇ.
ಹೌದು.
ಆ ದೈತರು ರಾಕ್ಷಸರು ಬೀರಣ್ಣ ದೇವರಿಗೆ ಒಂದು ಮಾತು ಕೇಳಿದ್ರ ಆಗಿನ ಕಾಲಕ್ಕ,
ಏನು ಕೇಳದ ಆಗಿನ ಕಾಲಕ್ಕ?
ಇವತ್ತು ನಾವು ಮಿಕ್ಕಿ ನಿಂತೀವಿ ಅಂತ ನಮಗೆಲ್ಲ ಸಂಹಾರ ಮಾಡಕತ್ತಿಕ್ಕರೆ ನೀವು, ಇವತ್ತು ನೀವು ನಮಗ ಸಂಹಾರ ಮಾಡಿದ್ರಪ್ಪ ಅಂತ ಕೇಳಿದ್ರೆ ನಾಳಿನ ದಿನ ಕೆಟ್ಟ ಕಲಿಯುಗದಾಗ ನೀವು ಗುರು ಶಿಷ್ಯರು ಕೂಡಾಕರ ನಾವು ನಿಮಗ ಬಂದು ಅಡ್ಡ ನಿಂದಿರ್ತೀವಿ, ನಿಮಗ ಕೂಡಿಸ್ಗುಡಲ್ಲ ಅಂತ ಹೇಳಿ ಅವು ರಾಕ್ಷಸರು ಹೇಳದ ಬಳಕ ಪುಣ್ಯಾತ್ಮರೇ.
ಹ್ಞೂ. ಹ್ಞೂ. ಹೇಳಿ ಹೌದು.
ಅವಾಗ ಬೀರ್ ದೇವರಾಗಿರ್ತಕ್ಕಂಥ ರಾಕ್ಷಸರಿಗೊಂದು ಮಾತು ಹೇಳ್ತಾನ.
ಏನ್ ಹೇಳ್ಯಾರಿ ಸರ?
ನೀವು ನಮಗ ಕೂಡಿಸ್ಕೊಡ್ಬೇಕಾದ ಕೆಟ್ಟ ಕಲಿಯುಗದಾಗ ಭಕ್ತರು ಉದ್ಧಾರ ನಾವು ಮಾಡ್ಬೇಕಾಗ್ತದ.
ಹೌದು.
ಇವತ್ತು ನಾವು ಮತ್ತು ನಮ್ಮ ಶಿಷ್ಯರು ಕೂಡಾಕರ ನಿಮಗೊಂದೊಂದು ಬಲಿ ಕೊಡ್ತೀನಿ, ನಿಮಗೊಂದೊಂದು ನಮ್ಮ ಹಿಂಡಿನಾಗಿದ್ದಿರ್ತಕ್ಕಂಥ ಕುರಿಯ ಹಾರ ಕೊಡ್ತೀನಿ ಅಂತೇಳಿ ಬೀರಪ್ಪ ಹೇಳ್ದ.
ಹಾ ಹಾ. ಆಗಿನ ಕಾಲಕ್ಕ.
ಆಗಿನ ಕಾಲದಾಗ ಬೀರಪ್ಪ ಹೇಳ್ದ ನಾಗೋಣ್ಣ, ಮುಂದಿನ ದಿನಮಾನದಾಗ ಗುರು ಶಿಷ್ಯರ ಭೇಟಿಯಾಗಕರ ಹರಿಮರಿ ಅಂತಕ್ಕಂಥ ಹೊಡಿತಾರ.
ಹೌದು. ಇನ್ನಾದ್ರೂ ಬಿ ಹರಿತಾರ.
ಎಲ್ಲಿ ಹರಿತಾರ?
ಎಲ್ರಿ?
ಹೊಡಿತಾರ ಮಗನ, ಹರಿತಾರಲ್ಲ, ಹರಿಮರಿ ಅಂತಕ್ಕಂಥ ಹೊಡಿತಾರ.
ಹ್ಞೂ. ಹೌದು ಹೌದು.
ಆ ಹರಿಮರಿ ಯಾವಾಗ ನಿಂದು ಹೊಡ್ಕೋತ ಬಂದ್ರು ನೋಡು, ಮಾಳಪ್ಪ ಆಗಿರ್ತಕ್ಕಂಥ ಬ್ಯಾಡ್ರಿಗೆ ಹೊಡೆದ ಅಭಿಷ ನೋಡು, ಮುತ್ಯ ಮಾಳಿಂಗರಾಗ ನಾವು ಬಿ ಹೊಡ್ಬೇಕಂತೇಳಿ ಬ್ಯಾಡ್ರನು ಬಂದ್ರು.
ಹೌದು. ಹೌದು. ಹೌದು.
ಆ ಹರಿಮರಿ ಯಾವಾಗ ನಡೆದು ಹೊಡಿಲಿಕ್ಕೆ ಚಾಲೂ ಮಾಡಿದ್ರು ನೋಡು, ಬ್ಯಾಡ್ರ ಸಂಗಟ ಸೇರಿ ನಮ್ಮ ಹಾಲ ಮತ್ತು ಕುರುಬರ್ನು ಅವ್ರ ಸಂಗಟ ಸೇರಿ ಕಂಡ ಅಂತಕ್ಕಂಥ ತಿಲ್ಲಕ ತಯಾರಾದ.
ಹೌದು. ಹೌದು ಹೌದು.
ಇದು ನೀವು ಕೇರ್ತಕ್ಕಂಥದ್ದು ಸಿದ್ಧಾಟಿಗೆ ರೂಪವಾಗಿ ಹಿಂಗ ಒಂದು ನಮಗ ತಿಳಿದಟ್ಟು, ನಮಗ ನಮ್ಮ ಗುರುಗಳು ಹೇಳ್ದಟ್ಟು ಹಿಂಗ ಇದು ಅಲ್ಲ ಉಮೇಶ್ ಮಾಸ್ತರ.
ಹಾ ಹಾ. ಹಿಂಗೈತ್ರಿ. ಹೌದು.
ಇದ್ರ ಉತ್ತರ ಹಿಂಗದಪ್ಪ ಅಂದ್ರೆ ನಮ್ಮದೇನು ಅಭ್ಯಂತರ ಇಲ್ಲ.
ತಮ್ಮಗ ತಿದ್ದು ಹೇಳಿದ್ರೆ ಏನು ಇಲ್ಲ.
ಯಾಕಪ್ಪ ಅಂತ ಕೇಳಿದ್ರ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ ನಾಗೋಣ್ಣ.
ಹೌದು ಹೌದು.
ಇಲ್ಲಿ ದೈವದರಲ್ಲಿ ಏನ್ ಕೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ತೀರಿ ದೈವಕ್ಕ?
ಆ ಚಿಕ್ಕಡೆ ಮೇಳದಾಗ ಬಂದಿರತಕ್ಕಂತ ಬರೇ ಗಬಸಾವಳಿಗೆ ರೇವಣ ಸಿದ್ಧ ಮಾಸ್ತರ್ ಅವ್ರ ಅಣ್ಣ ಸಿದ್ಧಾಟಿಗಾಗ ಕೇಳ್ಕೊತ ಹೋಲಿ.
ನೀವು ಹೇಳ್ಕೋತೆ ಹೋರಿ.
ಉಮೇಶ್ ಮಾಸ್ತರ್ ನೀ ಹೇಳ್ಕೋತೆ ಹೋಲಿ ಅಂದ್ರ ಹಂಗ ಇಲ್ಲ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ ಅಣ್ಣಗುನು ನೀನು ಒಂಜರ ಕೇಳತ್ ಹೇಳಿ.
ಕೈ ಇದ್ದವ್ರು.
ಯಾಕ ಕೈ ಇದ್ದವ್ರು ಬೇಡ ಮಗನ, ಬರೇ ಹಿಂಗ ತಲೆ ಅಳಿಗಾಡ್ಸರ್ ಸಾಕು, ನಮಗೇನು ಟಾಳಿ ಹೊಡ್ಸ್ಕೋಬೇಕು, ನಾ ಭಾಳ ಶಾಣೆ ಅನ್ಸ್ಕೋಬೇಕಂತ ನನಗೆ ಆಸೆ ಇಲ್ಲ.
ಹೌದು ಹೌದು.
ಅವರಿಗೆ ಕೇಳಂದ್ರೆ ಕೇಳ್ತೀವಿ, ಬ್ಯಾಡ ಅಂದ್ರೆ ಬಿಡ್ತೀವಿ.
ಹ್ಞೂ, ಬ್ಯಾಡನ್ರಿಪ್ಪ.
ಕೇಳಮ್ರಿ. ಅದಕ್ಕ ನಂದುವಣ್ಣ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಹೆಂಗ ಕೇಳ್ಬೇಕ ನಾಗುವಣ್ಣ ಅಂತ ಕೇಳಿದ್ರ, ಬೀರದೇವರ ಗುಡಿ ಸಿಡಿಯಾಣದಾಗದ, ಕ್ವಾಣೂರಾಗದ, ಹುನ್ನೂರಾಗದ.
ಹೆಂಗ್ರಿಪ್ಪ? ಐತಲ್ಲ.
ಹಂಗೆ ಬೀರಪ್ಪ ಎಲ್ಲೆಲ್ಲಿ ಪವಾಡಗಳು ಮಾಡ್ದ, ಎಲ್ಲೆಲ್ಲಿ ನೆನೆಸ್ಕೋತ ಬಂದು ನೋಡು.
ಹೌದು.
ಇಂಥ ಕೆಟ್ಟ ಕಲಿಯುಗದಾಗ ಅಲ್ಲೇ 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 ಬೀರಪ್ಪನ ಗುಡಿ ಕಟ್ಕೋತ ಬಂದಾರ.
ಕಟ್ಟ್ಯಾರಲ್ಲ ಬಿಳಿ ಗುಡಿ.
ಬಿಳಿ ಗುಡಿ ಅಂತಕ್ಕಂಥ ಬೀರಪ್ಪನ ಕಟ್ಟ್ಯಾರ ನಾಗುವಣ್ಣ.
ಹೌದು.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಏನ್ ಪ್ರಶ್ನೆ ಕೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ತ್ರಿ ಸಾರಿಗೆ?
ನಮ್ಮ ಊರಾಗನು ಬೀರಪ್ಪನ ಗುಡಿ ಅದ, ನಿಮ್ಮ ಊರಾಗನು ಬೀರಪ್ಪನ ಗುಡಿ ಅದ ನೋಡು.
ಹೌದು.
ಆ ಬೀರಪ್ಪನ ಜಾತ್ರೆ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ವರ್ಷನ್ಯಾಗ ಒಂದ್ ಸರ್ತಿ ಜಾತ್ರೆ ಆತ ನಾಗೋಣ್ಣ.
ಹೌದು.
ಆ ಬೀರಪ್ಪನ ಜಾತ್ರೆಯಾಗ ಹೇಳಿಕೆ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಯಾರು ಅಲುಗ್ ಹೊಡ್ಕೋತಾರ, ಯಾರು ಗುಂಡ ಹೈಕೋತಾರ, ಯಾರು ಇವತ್ತು ಉಗ್ಗುರು ಬಂದು ಹೇಳಿಕೆ ಹೇಳ್ತಾರ.
ಹೌದು. ಹಾ ಹಾ ಹೇಳ್ತಾರಲ್ರಿ.
ಆದ್ರ ಒಂದು ಊರಾಗ ಬೀರ್ದೇವ್ರ ಜಾತ್ರೆ ಆಗಾಟರ ಹೇಳಿಕೆ ಹೇಳ್ತಾರ ನಾಗೋಣ್ಣ.
ಹೆಂಗ?
ಹೇಳಿಕೆ ಹೇಳ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಹೆಂಗ್ ಹೇಳ್ತಾರ ನಾಗೋಣ್ಣ ಅಂತ ಕೇಳಿದ್ರ, ಹರಿತಕ್ಕಂತ ನದಿ ನೀರಿನ ಅಲೆ ಮ್ಯಾಗ.
ಹಾ ಹಾ ಹೌದಾ?
ಏನ್ ಮಾಡ್ತಾರ?
ನೀರಿನ ಮ್ಯಾಲ.
ಹರಿತಕ್ಕಂತ ನೀರಿನ ಮ್ಯಾಲ ಹಿಂಗ ರೇಗ ಹೊಡೆದಿ, ಹರಿತಕ್ಕಂತ ನೀರಿನ ಮ್ಯಾಗ ಹಿಂಗ ರೇಗ ಹೊಡೆದಿ ಹೇಳಿಕೆ ಹೇಳ್ತಾರ.
ಹಾ. ಹೌದು ಹೌದು.
ಆ ರೇಗ ಅಂತಕ್ಕಂಥದ್ದು ಹಿಂಗ ಸೂಚನಾ ಮಾಡಿಕೊಡ್ತಾರ.
ಹೌದಾ?
ನೋಡ್ರಿ ಪುಣ್ಯಾತ್ಮರ, ಇಂಥ ಕೆಟ್ಟ ಕಲಿಯುಗದಾಗ ಹರಿತಕ್ಕಂತ ನೀರಿನ ಮ್ಯಾಗ ರೇಗ ಬೀಳ್ಬೇಕ ನಾಗೋಣ್ಣ, ಮಣ್ಣಿನ ಮ್ಯಾಗ ರೇಗ ಬೀಳ್ತದ, ಉಸುಕಿನ ಮ್ಯಾಗ ರೇಗ ಬೀಳ್ತದ.
ಹೌದು ಹೌದು. ಹೌದು ಹೌದು.
ಹರಿತಕ್ಕಂತ ನೀರಿನ ಮ್ಯಾಗ ಹಿಂಗ ರೇಗ ಹೊಡೆದು ಹೇಳಿಕೆ ಹೇಳ್ತಾರ.
ಹಾ ಹಾ
ಅದು ಯಾವ ಊರು ಬೀರಪ್ಪನ ಮುಂದೆ ಜಾತ್ರೆ ಆಗಾಕರ ಹೇಳಿಕೆ ಹೇಳ್ತಾರ.
ಹೌದು ಹೌದು.
ಆ ಬೀರಪ್ಪನ ಜಾತ್ರೆ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಎಷ್ಟು ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದ?
ಹಾ.
ಬೀರಪ್ಪನ ಜಾತ್ರೆ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಎಷ್ಟು ಪಲ್ಲಕ್ಕಿಗಳು ಬಂದ ಬಳಕ ಆ ಜಾತ್ರೆ ಆತ.
ಆ ಜಾತ್ರೆ ಅಕ್ಕದ.
ಚಿಕ್ಕಡೆ ಸರ್ಜೋಡಿ ಕಲಾವಂತರು ಒಳ್ಳೆ ಅನುಭಾವಿ ಕಲಾವಂತರು ಅದಾರ.
ಹಾ ಹಾ
ಇದು ಉಮೇಶ್ ಮಾಸ್ತರ ಇಂಥ ಊರ ಈ ಸುರ್ ಪಲ್ಲಕ್ಕಿ ಇಂಥ ಊರಾಗ ಹಿಂಗ್ ಹೇಳಿಕೆ ಹೇಳ್ತಾರ, ಹರಿತಕ್ಕಂಥ ನೀರಿನ ಮ್ಯಾಗ ರೇಗಾ ಹೊಡೆದ ಹೇಳಿ ಹೇಳಿದ್ರಂದ್ರ ನಮ್ಮದೇನು ಅಭ್ಯಂತರ ಇಲ್ಲ ನಾಗವಣ್ಣ.
ಹಾ ಹಾ ಹೇಳಿದ್ರಂದ್ರ. ಹಾ ಹಾ
ಇರ್ಲಿ, ಅಚ್ಚಿ ಕಡೆ ಒಳ್ಳೆ ಕಲಾವಂತರದಾರ ಪುಣ್ಯಾತ್ಮರೇ.
ಹಾ ಹಾ
ಇನ್ನೇನು ಬಾಳೆನ ಮಾತಾಡ್ಲಾರ್ದೆ ನಾಗೋಣ್ಣ ಹಾಲ ಮತ್ತದ ಸಿದ್ಧಾಟಿಗೆ ಹೇಳ್ಬೇಕಂತೇಳಿ ನನಗ ಆಸೆ ಐತೆ ಕರೆ.
ಹಾ.
ಇಲ್ಲಿ ದೈವದವರಿಗೆ ಭಾಳ ವಾಜ್ಯ ಆಲಕ್ಕೆ ಹೋಗ್ಬಾರ್ದು.
ಹಾ ಹಾ.